ನಮಸ್ಕಾರ ವೀಕ್ಷಕರೇ, ಸ್ಟಾರ್ 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪೊಲೀಸರ ದೌರ್ಜನ್ಯ ಖಂಡಿಸಿ ನ್ಯಾಯವಾದಿಗಳ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೊಡ್ಲಿ ಪಟ್ಟಣದಲ್ಲಿ ನ್ಯಾಯವಾದಿಗಳು ಪೊಲೀಸರ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಚಿಕ್ಕಮಗಳೂರಿನಲ್ಲಿ ವಿನಾಕಾರಣ ಹಲವು ವಕೀಲರ ಮೇಲೆ ಪ್ರಕರಣ ದಾಖಲಿಸಿರುವುದು ಹಾಗೂ ಪ್ರೀತಮ್ ಎಂಬ ವಕೀಲರ ಮೇಲೆ ನಡೆದ ಪೊಲೀಸರ ದೌರ್ಜನ್ಯದ ವಿರುದ್ಧ ಕೊಡ್ಲಿ ಪಟ್ಟಣದಲ್ಲಿ ನ್ಯಾಯವಾದಿಗಳ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ತದನಂತರ ಕೊಡ್ಲಿಯಲ್ಲಿ ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪೊಲೀಸರ ದೌರ್ಜನ್ಯದ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೊಡ್ಲಿ ಪಟ್ಟಣದ ವಕೀಲರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ವಕೀಲರು ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಪೊಲೀಸ್ ಅಧಿಕಾರಿಗಳಿಗೆ, ಗೂಂಡಾ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ವಕೀಲರ ಮೇಲೆ ದೌರ್ಜನ್ಯ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. We want, we want, we want. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಹಿರಿಯ ವಕೀಲರಾದಂತಹ ಎಸ್.ಎಂ. ಪಂಡಿತ್ ರಾಜ್ ಸರ್ ಅವರು ಮಾತಾಡಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೇನೆ.
ಸಿದ್ದಿಗಪ್ಪನ ಕಳ್ಸಿರ್ತೀನಿ ನಾನು.
ಸನ್ಮಾನ್ಯ ವಕೀಲ ಮಿತ್ರರೇ, ಸಾರ್ವಜನಿಕರೇ,
ತಟ್ಟು ತಟ್ಟು ತಟ್ರಿ ಸರ್, ಒಂದು ತೊಡೆ, ಅದು ತೊಡೆ ತಟ್ರಿ ಒಂದು.
ಇದೇನು ನಮ್ಮ ವಕೀಲರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಇದೇನು ಪ್ರಥಮ ಬಾರಿ ಏನು ಅಲ್ಲ. ನನ್ನ ಜೀವನದಲ್ಲಿ 13 ವಕೀಲರಿಗೆ ಪೊಲೀಸರು ಹಲ್ಲೆ ಮಾಡಿರ್ತಕ್ಕಂಥ ಘಟನೆಗಳು.
ತೊಡೆ ತಟ್ರು ಮರ ಯಾರು ತೊಡೆ ತಟ್ಟಪ್ಪ.
ಇಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನವರು, ಹೈಕೋರ್ಟ್ನವರು ಸುಮೋಟೋ ತಂತಾನೆ ಸ್ವಂತ ತನಿಖೆ ಮಾಡಿ ಪೊಲೀಸ್ ಆಫೀಸರ್ಗಳಿಗೆ ಮನೆಗೆ ಕಳಿಸಿದಂತ ಅನೇಕ ಮೊಕದ್ದಮೆಗಳ ಜಡ್ಜ್ಮೆಂಟ್ಗಳಿದ್ದಾವೆ.
ಎಲ್ಲಾರು ಯಾರು ಐದಾರಿಲ್ಲ ಅಂತ.
ಉದಾಹರಣೆಗೆ ವಕೀಲರ ಮೇಲೆ ಮಾತ್ರ ಹಲ್ಲೆ ಆಗ್ತಾ ಇಲ್ಲ, ವಕೀಲರ ಮೇಲೆ ಮಾತ್ರ ಹಲ್ಲೆ ಇಲ್ಲ. ಇದು ಪೊಲೀಸ್ ಮತ್ತು ವಕೀಲರ ಸಂಬಂಧ ಮತ್ತು ನ್ಯಾಯಾಂಗದ ದೃಷ್ಟಿಯಿಂದ ಪೊಲೀಸ್ ವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ನಮ್ಮ ದೇಶದಲ್ಲಿ ಅಂತಂದ್ರೆ ಇಂಥ ಸಣ್ಣ ಉದಾಹರಣೆಗಳಿವೆ. ಬಿಹಾರದ ನದಿಯಾದಲ್ಲಿ ಸುಮಾರು 15 ವರ್ಷಗಳ ಹಿಂದೆ ಬಿಹಾರದ ನದಿಯಾದಲ್ಲಿ ಸಿವಿಲ್ ಜಡ್ಜ್ ಸೀನಿಯರ್ ಮೇಲೆ ಹಲ್ಲೆ ಮಾಡಿದ್ರು. ಯಾವ ರೀತಿ ಮಾಡಿದ್ರು ಅಂತಕ್ಕಂಥ ಅನಾಮಯವಾಗಿ ಪೊಲೀಸರು ರಾಕ್ಷಸ ಪ್ರವೃತ್ತಿಯನ್ನ ಇದು ಬಿಡಬೇಕು. ಆ ಸಿವಿಲ್ ಜಡ್ಜ್ ಅವರಿಗೆ ಬೆತ್ತಲೆ ಮಾಡಿ ಚಡ್ಡಿ ಮೇಲೆ ಗೋಳವನ್ನು ಹಾಕಿಕೊಂಡು ಬಾಯಿಯಲ್ಲಿ ಖಾಲಿ ಬೀರ್ ಬಾಟ್ಲಿಗಳನ್ನು ತುರುಕಿ ಅಮಾನವೀಯ ಮಾಡಿದಂತ ಪೊಲೀಸರಿಗೆ ಎಲ್ಲ 13 ಜನ ಪೊಲೀಸರಿಗೆ ಮನೆಗೆ ಕಳಿಸಿದ್ರು ಸುಪ್ರೀಂ ಕೋರ್ಟ್ ಅವರು.
ಬಿಡಬೇಕು. ಯಾಕಂದ್ರೆ ಕಾನೂನಿನಲ್ಲಿ ಎಲ್ಲರೂ ಸಹ ಸರಿ ಸಮಾನರು. ಯಾರೋ ಒಬ್ರು ತೊಡೆ ತಟ್ತಾನೆ ಅವ್ನ್ ಪೊಲೀಸ್ ಅಂತೆ, ಇವ್ನ್ ಕಾನೂನು ಸುವ್ಯವಸ್ಥೆ ಮಾಡೋಣ ಪೊಲೀಸು. ಅದೇ ರೀತಿ ಅವನೇನಿವ ಕಾನೂನು ತೊಡೆ ತಟ್ಟಿ ನಮ್ಮ ವಕೀಲರ ವೃಂದಕ್ಕೆ ಅವಮಾನ ಮಾಡಿರೋನು ಅವನಿಗೆ ದಮ್ಮಿದ್ರೆ ಕೂಡ್ಲಿಗೆ ಬರ್ಲಿ, ನಾವು ಮಹಿಳಾ ವಕೀಲರೇ ಏನ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತೇನೆ. ಯಾಕಂದ್ರೆ ವಕೀಲರಂತಂದ್ರೆ ಕಾನೂನು ರಕ್ಷಣೆ ಮಾಡೋರು, ಅವರು ಸಹ ಪೊಲೀಸರು ಸಹ ಒಂದು ಅವಿಭಾಜ್ಯ ಅಂಗ. ಆದ್ರೆ ಅವರು ಈ ಸೊಕ್ಕು ಅಹಂನಿಂದ ಮೆರೀತದಾರೆ. ಆ ಮೆರೆಯೋದಕ್ಕೆ ನಾವು ಇವತ್ತೆಲ್ಲ ನಮ್ಮ ರಾಜ್ಯಾದ್ಯಂತ ವಕೀಲರು ಸಹ ಪ್ರತಿಭಟನೆ ಮಾಡ್ತಾ ಇದಾರೆ. ಇನ್ನು ಮುಂದೆ ಆದ್ರೂ ಸಹ ಎಲ್ಲಾ ವಕೀಲರಿಗೂ ಸಹ ಈ ಕಾಕಿಯವರು ಗೌರವ ಕೊಡ್ಬೇಕು. ಆ ಬಟ್ಟಿ ಹಾಕೊಂಡ್ಬಿಟ್ರೆ ಅಂತಂದ್ರೆ ಏನಾಗ್ತದೆ ಗೊತ್ತಿಲ್ಲ ಅವರಿಗೆ. ಅಷ್ಟು ಸೊಕ್ಕು, ಅಷ್ಟು ಅಹಂ ಬರುತ್ತದೆ. ಯಾರಿಗೂ ಸಹ ಗೌರವ ಕೊಡಲ್ಲ. ಹೆಣ್ಮಕ್ಳಿರ್ಬೋದು, ಮಹಿಳಾ ವಕೀಲರಿರ್ಬೋದು, ಪುರುಷ ವಕೀಲರಿರ್ಬೋದು, ಜನಸಾಮಾನ್ಯರಿಗೆ ನಮಗೆ ಕೊಡಲ್ಲ ಅಂತಂದ್ಮೇಲೆ ಜನಸಾಮಾನ್ಯರಿಗೆ ಏನ್ ಕೊಡ್ತಾರೆ ಹೇಳ್ರಿ? ಅವ್ರು ಏನಪ್ಪಾ ಅಂತಂದ್ರೆ ನರಭಕ್ಷಕರಂತಲ್ಲ, ಹಣ ಭಕ್ಷಕರಾಗ್ಬಿಟ್ಟಾರೆ ಇವತ್ತು. ಅದಕ್ಕಾಗಿ ಎಲ್ಲ ನಾವಿವತ್ತು ಒಂದು ವಕೀಲರಂತಂದ್ರೆ ನಮ್ದು ನೋಬಲ್ ಪ್ರೊಫೆಷನ್ ಅನ್ಯಾಯವನ್ನು ತಡೆಗಟ್ಟುವುದು. ಆ ಅನ್ಯಾಯ ತಡೆಗಟ್ಟಿದ್ರು ನಾವು ವಿರುದ್ಧನೇ ಒಂದ್ ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಹೇಳಿ ಎಷ್ಟು ದೌರ್ಜನ್ಯ ಮಾಡ್ತಾನೆ. ಅವ್ನು ಹೆಲ್ಮೆಟ್ ಹಾಕೊಂಡು ಹೋಗ್ತಾನೆ ಆ ಪೊಲೀಸು, ಅವ್ರು ಕಾನೂನು ರಕ್ಷಣೆ ಮಾಡ್ತಾರ. ಅದನ್ನೆಲ್ಲ ಬಿಟ್ಟು ಒಬ್ರು ಅಮಾಯಕ ವಕೀಲರ ಮೇಲೆ ಹಲ್ಲೆ ಮಾಡಿದಾನೆ. ಅವನು ಇವತ್ತು ಯಾವನ್ ತೊಡಿ ತಟ್ಟಿ ಅವ್ನ್ ಪೊಲೀಸ್ ಹೇಳೋಣ, ಅವನು ದಮ್ಮಿದ್ರೆ ಕೂಡ್ಲಿಗೆ ಬರ್ಲಿ ಅಂತ ಹೇಳ್ತಾ ನನಗೆ ತಿಳಿದ ಎರಡು ಮಾತುಗಳನ್ನ
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ವಕೀಲರ ಮೇಲೆ ಹಲ್ಲೆ ಮಾಡಿದ ಪೊಲೀಸರಿಗೆ, ವಕೀಲರ ಮೇಲೆ ಹಲ್ಲೆ ಮಾಡಿದ ಪೊಲೀಸರಿಗೆ, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice.
ವಕೀಲರ ಮೇಲೆ ತೊಡೆದ ಭ್ರಷ್ಟ ಪೊಲೀಸರಿಗೆ, ವಕೀಲರ ಮೇಲೆ ತೊಡೆದ ಭ್ರಷ್ಟ ಪೊಲೀಸರಿಗೆ, ವಕೀಲರ ಮೇಲೆ ತೊಡೆದ ಭ್ರಷ್ಟ ಪೊಲೀಸರಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಲಂಚಕೋರ ಪೊಲೀಸ್ ಅಧಿಕಾರಿಗಳಿಗೆ.
ಬೇಕೇ ಬೇಕು.